ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶೈಲಾ. ಬನ್ನಿ, ಬೀಳಗಿಯ ಜನಪದ ಕವಿ, ಆಶುಕವಿ ಆದಂಥ ಸಿದ್ದಪ್ಪ ಬಿದರಿ ಅವರ ಅನುಭವದ ನುಡಿಗಳು ಮುಂದುವರೆದ ಭಾಗ ಹಾಗೂ ಅವರು ಕ್ಷಣ ಕ್ಷಣಕ್ಕೂ ಹೇಳುವಂಥ ಸಂದರ್ಭಕ್ಕನುಗುಣವಾಗಿ ಹಾಡುವಂಥ ಹಾಡುಗಳನ್ನು ಕೇಳ್ಕೊಂಡು ಬರೋಣ ಬನ್ನಿ.
ಬುಕ್ಕಾನು ಎರಡ ಬುಕ್ಕಾಕ್ ಮಾಡ್ಸೀನಿ. ಅವು ಕವನ ಸಂಕಲನ ಸಣ್ಣ ಇದ್ದು ಅವನು ಎರಡ ಮಾಡ್ಸೀನಿ. ಅವ್ನು ಯಾಕೆ ಮಾಡ್ಸೀನಿ ಅಂದ್ರೆ ಮುಂದಿನ ಜನಾಂಗಕ್ಕೆ ಆ ಬುಕ್ಕಾಗಳು ಸಿಗ್ತಾವಿಲ್ಲೋ ಅನ್ನೋದಕ್ಕೆ ಅವನ್ನೆಲ್ಲ ಮಾಡಿಸಿ ಸಮಾಜಕ್ಕೆ. ಈಗ ನೋಡ್ರಿ, ನಾವು ಯಾರ ಮಾಡಲಿ, ಡಾಕ್ಟರ್ ಆದರೂ ಸಮಾಜಕ್ಕೆ, ಸಾಹಿತಿ ಆದರೂ ಸಮಾಜಕ್ಕೆ, ಕಲೆಗಾರ ಆದರೂ ಸಮಾಜಕ್ಕೆ, ದೇವ್ರ ಪೂಜಾರಿ ಆದರೂ ಸಮಾಜಕ್ಕೆ, ರೈತ ಆದರೂ ಸಮಾಜಕ್ಕೆ, ಈ ಸಂಗೀತಗಾರ ಆದರೂ ಸಮಾಜಕ್ಕೆ. ನಾವು ಎಷ್ಟು ಯಾವ್ದ ಮಾಡಿದ್ರು ಸಮಾಜಕ್ಕಾಗಿಯೇ ನಾವು ಮಾಡೋದು. ಸಮಾಜದಿಂದನೇ ಬಂದವರು, ಸಮಾಜದೊಳಗನ ಬದುಕವರು, ಸಮಾಜದ ಮ್ಯಾಗನ ನಾವು ಹೋಗೋರು. ಸಮಾಜನ ನಮ್ಮನ್ನ ನಾಳೆ ಹೊತ್ತು ನಮ್ಮನ್ನು ಸುಡುಗಾಡಕ್ಕೆ ಹೋಗುವಾಗ ಸಮಾಜನ ಹೊತ್ತು ಒಯ್ಬೇಕಲ್ಲ, ಸಮಾಜದೊಳಗನ ಇರಬೇಕು. ಸಮಾಜನೇ ನಮ್ಮ ದೇವರು. ಸಮಾಜ ಸಮಾಜದೊಳಗೆ ಒಂದು ದೇವರೈತಿ. ಆದ್ರೆ ಈಗೆಲ್ಲ ಏನ್ತಿದಾರ, ಜನ ಜಾತಿಗೆ ಆದಿತ ಮರಳ, ಜಾತಿ ಜಾತಿ ಒಳಗೆ ಹತ್ತೈತಿ ಜಗಳ, ಹತ್ತಿ ಉರುತೈತಿ ಜಾತಿ ಊರಿ, ಅವ್ರವ್ರ ಜಾತಿ ಅವ್ರಿಗೆ ವೈರಿ, ಬುದ್ಧಿ ಇದ್ದವ ಮ್ಯಾಲಕ್ ಹೋದರ ತೆಳಗ ಜಗ್ಗತಾರ ಅವ್ರ ಜಾತಿ ಅವ್ರ, ಎಲ್ಲಿ ಹೋದರು ಸೇರಿಕೆ ಇಲ್ಲ, ಹೋಗು ಬಂಡಿದು ಬಿಚ್ಚತಾರ ಕೀಲ, ಜಾತಿ ಜಾತಿ ಒಳಗಿಲ್ಲ ಸೇರಿಕಿ, ಜಾತಿ ಚಪ್ಪರಕ್ಕೆಲ್ಲ ತೂತಿನ ನೆರಕಿ, ಉಳ್ಕ ಹತ್ತಿದಂಗ ಹತ್ತಿ ಹಣ್ಣ, ಮ್ಯಾಲಿ ಚಂದ ಬಾಳ ಜಾತಿಗೆ ಬಣ್ಣ, ಬರುವಾಗ ಬೆನ್ನಿಂದ ಬರುದಿಲ್ಲ ಜಾತಿ, ನಡುವ ಬಂದ ಇದು ಹತ್ಕೊಂಡೈತಿ, ಜಾತಿ ಬೆನ್ನ ಹತ್ತಿ ಜನ ಹೊಂಟಾರು, ಮಾನವ ಜಾತಿ ಒಂದು ಅನ್ನೋದು ಬರ್ತಾರೋ. ಅದಕ್ಕೆ ಇವೆಲ್ಲ ಇವತ್ತಿನ ದಿನಮಾನದೊಳಗೆ ಏನ್ ಬಂದೈತೆ ಅಂದ್ರೆ ದಲಾಲ್ರಿ, ಎಲ್ಲಾ ದಲಾಲ್ಗಿರಿ, ಎಲ್ಲಾ ದಲಾಲ್ಗಿರಿ. ಅವಾಗ ಒಂದು ಹೆಣ್ಣು ಕೊಡಿಸ್ಬೇಕಾದ್ರೆ ಹಿರಿಯರು ಕೂಡಿ ಒಂದು ಹೆಣ್ಣು ಕೊಡಿಸ್ಬೇಕಾದ್ರೆ, ಏ ನಮ್ಮ ಮಣಿ ಮಗಳ ಇವ್ರು ಹುಡುಗಿ ಜಾತಿ ಇಲ್ಲಪ್ಪ ಐತಿಲ್ಲ, ಯಾವ್ದ ಜಾತಿ ಇರಲಿಲ್ಲ, ಏ ನಮ್ಮ ಇವ್ರ ಮಣಿ ಮಗಳು ಹುಡುಗಿ ಐತೆ, ನಮ್ಮ ನಮ್ಮ ಇವ್ರ ಮಗಳು, ನಿಗಿನ ಮಗಳು, ಸಾಮಾನ್ಯ ಮಗಳು, ಸಿದ್ದಪ್ಪನ ಮಗಳು, ಹಿಂಗೆ ಹೇಳಿ ಅವ್ರ ಹೆಣ್ಣು ಕೊಡಿಸಿದ್ರು. ಯಾರೇ ಇರಲಿ, ಆ ಮಾತಾಡುವಾಗ ನಮ್ಮ ಹುಡುಗಿ ನಮ್ಮೂರಾನವ್ರು ಅನ್ನುವಂಥದ್ದು ಕಿಮ್ಮತ್ತು ಇರ್ತಿತ್ತು. ಲಗ್ನಕ್ಕ ಲಗ್ನ ಮಾಡಿದ್ರೆ ನಮ್ಮದತ್ತು ಮಾಡ್ತಿದ್ರು ಆ ಊರ್ ಹಿರಿಯರೆಲ್ಲ. ನಮ್ಮ ಊರ್ ಹಿರಿಯರ ಇವು ಬ್ಯಾರೆ ಊರು ನಮ್ಮ ಊರಿಗೆ ಲಗ್ನಕ್ಕೆ ಬಂದ್ರೆ ಊರಾನ್ ಹಿರಿಯರ ನಮ್ಮದು, ನಮ್ಮ ಊರ್ ಮರ್ಯಾದೆ ಹೋಗ್ಬಾರ್ದು, ನಮ್ಮ ಮರ್ಯಾದೆ ಹೋಗ್ಬಾರ್ದು ಅಂತಿದ್ರು. ಈಗ ಎಲ್ಲಾರ ಮಾನ ಮರ್ಯಾದೆ ತಾವು ತಾವು ಮಾರ್ಕೊಳಕತ್ತೇವ್. ಯಾರು ಅವ್ರ ಮರ್ಯಾದೆ ಹೋಗ್ಲತ್ತ ಇವ್ರು, ಇವ್ರ ಮಾನಕ್ಕ ಹೋಗ್ಲತ್ತ ಅವ್ರು. ಬರೇ ಮಾನ ಮರ್ಯಾದೆ ಕರ್ಕೊಂಡು ಮಾರ್ಕೊಂಡು ಹುಚ್ಚರ್ಕಿಂತ ಹುಚ್ಚರಾಗ್ಯವು, ಮಂಗ್ಯಾನ್ಕಿಂತ ಮಂಗ್ಯ ಆಗ್ಯವು, ನಾವೆಲ್ಲ ನಾಯಿಕಿಂತ ನಾಯಿ ಆಗಿ ಬಗಳಾಕತ್ತೇವಂತ ದಿನಮಾನ ಬಂತಿದ್ದು. ಈ ದಿನಮಾನ ಯಾಕ ಕೆಟ್ಟ ಕಾಲ ಬಂತು, ಎಂತ ಕಾಲ ಹೋತು, ಕಾಲು ಎಂಥದ್ ಬಂತು, ಮೈ ಮುರಿದ ದುಡಿ ಅವ್ರೀಗ ಭೂಮ್ಯಾಗ ಇಲ್ಲಂಗಾತು, ಹರಾಮ್ ತಿಂದ ತಿರುಗು ಮಂದಿ ಊರಾಗ ಹೆಚ್ಚಿಗಾದ್ರು, ದೇವರಂತ ತಿಳ್ಕೊಂಡವ್ರು ದೆವ್ವವಾಗಿ ಬಿಟ್ರು, ಹಳ್ಳಿ ಪ್ಯಾಟಿ ಊರಿಗೆಲ್ಲ ಕೊಳ್ಳಿ ಇಟ್ಟು ಹೊಂಟ್ರು, ಎಂತ ಕಾಲ ಹೊತ್ತು ಕಾಲ ಎಂತದ್ ಬಂತು, ಕಣ ಕಡ್ದ ನೀರು ಹೊಡೆದ ರಾಶಿ ಮಾಡುದು ಹೊತ್ತು, ನೈಣದಾರಾಗ ಮಿಷನ್ದಾಗ ರಾಶಿ ಮಾಡುದು ಬಂತು, ಎಂತ ಕಾಲ ಹೊತ್ತು ಕಾಲ ಎಂತದ್ ಬಂತು, ಮೈ ತುಂಬ ಅರ್ಬಿ ಉಟ್ಟ ಸಿನಿಮಾ ಮಾಡೋರು ಆದ್ರು, ಅರ್ಧ ಮುರ್ಧ ಅರ್ಬಿ ತೊಟ್ಟ ಬತ್ಲೆ ಕುಣಿಯೋರು ಬಂದ್ರು, ಎಂತಹ ಕಾಲ ಹೊತ್ತು ಕಾಲ ಎಂತದ್ ಬಂತು, ಅಂತಾದ ಹೋಗಿ ಇಂಥ ಇಂತಾದ ಬಂತು, ಇಂತಾದ ಹೋದ ಮೇಲೆ ಮುಂದೆ ಏನು ಆಯ್ತು, ಇಂತಹ ಕಾಲ ಹೊತ್ತು ಕಾಲ ಎಂತದ್ ಬಂತು, ಎಂತಹ ಕಾಲ ಹೊತ್ತು ಕಾಲ ಎಂತದ್ ಬಂತು. ಅವಾಗ ಎಲ್ಲ ಭಾಳ ಮರ್ಯಾದೆ ಮಾನ ಏನಿಲ್ಲ. ಹೆಂಡತಿ ಗಂಡಗಂಜೋಳ, ಮಗ ಅಪ್ಪಗ ಅಂಜಲ್ಲ, ಸಾಹೇಬಗ ಕಸ ಹೊಡೋ ಪ್ಯೂನ್ ಅಂಜಲ್ಲ, ಎಮ್ ಎಲ್ ಗಳಿಗೆ ನೌಕರಿ ಮಾಡೋರು ಅಂಜಲ್ರು. ಇದು ಎಂತಾದು ಅಂದ್ರ ಹೊರಕ್ ಮೀನಿನ ಜಾಳಿಗಾಗ ಮೀನ ಹಿಡಿಯಾಕ ಹೊಂಟೇವ್ ನಾವೆಲ್ಲ, ಅದು ಹಾದ ಹೋಗ್ಬಿಡ್ತಾವ. ಇದೆಲ್ಲ ಇವತ್ತಿನ ಕಾಲಕ್ಕೆ ಕಾಯ್ದೆ ಕಾನೂನು ಬಂದೋಬಸ್ತಿಲ್ಲ, ಬರೇ ಎಲ್ಲ ಲಂಚ ಲಂಚ ಲಂಚದ ಮ್ಯಾಗ ಮಂಚ, ಇದು ಬರೇ ಲಂಚಕೋರ ಜಗತ್ತು ನಡೆದೈತಿ. ಇದನ್ನ ಸುದ್ದಿ ಮಾಡ್ಬೇಕಾದ್ರೆ ಮಹಾತ್ಮರು ಹುಟ್ಟಿ ಬರ್ಬೇಕು. ಯಾಕಂದ್ರೆ ಇದು ಭಾಳ ಅಡಬುಟ್ಟು ದಾರಿಗೆ ನಡೆದೈತಿ. ಇದೇನು ಈಗನೂ ಸಾಲಿ ಕಲ್ತ ಹುಡುಗರೆಲ್ಲ ನೋಡಿ ತಾಯಿ ತಂದೆ ಮಾತು ಕೇಳೋಲ್ಲ. ಈಗ ನಿಜವಾಗ್ಲೂ ಸಾಲಿ ಕಲ್ತ ಹುಡುಗರು ಹಿಂದೆ ನಮ್ಮ ಹಿರಿಯರು ಈ ಶಿಕ್ಷಣ ಎದಕ್ಕೆ ತೆಗೆದ್ರು? ಶಾಣ್ಯಾರಾಗ್ಲಿ, ಶಿಕ್ಷಣವಂತರಾಗ್ಲಿ, ನಮ್ಮ ಸಮಾಜ ಸುಧಾರಿಸಲಿ, ನಮ್ಮ ದೇಶ ಸುಧಾರಣೆ ಆಗಲಿ, ನಮ್ಮ ಬಡತನ ಬೈಲಾಗ್ಲಿ, ನಮ್ಮದೆಲ್ಲ ನಮ್ಮ ಜಗತ್ತಿನಾಗ ಚಲೋ ಆಗ್ಲಿ ಅಂತ ಮಾಡಿದ್ರು. ಇವೆಲ್ಲ ವಿದ್ಯಾ ಕಲ್ತ ಶಾಣ್ಯಾರ ತಮ್ಮ ದಡ್ರ ಹಿಂಬಾಲ ಬ ಬೇಡ್ಕೋತ ಅಡ್ಯಾಡಕತ್ತಾರ. ಎಷ್ಟು ಸಾಲಿ ಕಲ್ತ ಹುಡುಗರು, ಇಂತಿಂಥ ಹುಡುಗರು ಅವ್ರ ಹಿಂಬಾಲ ದುಡ್ಡಿನ ಆಸೆ ಅಡ್ಡಾಡ್ತಾರೋ. ಇದೆಲ್ಲ ಎಂಥದ್ ಕಾಲ ಇದೆಲ್ಲ. ಒಂದು ಇಲ್ಲಿ ಪಾಪದ ದುಡ್ಡು ಮಾಡಿ ಏನ್ ಹೊತ್ಕೊಂಡು ಹೋಗಾರ್ದ್ರಿ? ನಾವು ಹೆಂಗ್ ಬಂದೇವೋ ಹಂಗ ಹೋಗಾರ್ದೇವು. ಆದ್ರೆ ಅಂತರಂಗದ ಸಂತಿಯ ಬಾಜಾರ ನೋಡ್ ನೋಡು ಹುಡುಕ್ಯಾಡಿ ಸಂತಿ ತೀರಿತೋ ನಿಚಿಂತಾದಿತೋ ನಡಿ ಹೋಗುನು ತಿರುಗಿ, ಏಸೋ ಜನ್ಮನಿ ಪಾಪವ ಮಾಡಿ ಸತ್ಯಕ ಗುರಿಯಾದಿ, ಹಣಿಗೆ ತೊಂಡಲ ಕಟ್ಟಿ ಬಾಜು ಭಜಂತ್ರಿ ಬಾರ್ಷರ ಎದರಿಗೆ, ಹಣಿಗೆ ತೊಂಡಲ ಕಟ್ಟಿ ಬಾಜು ಭಜಂತ್ರಿ ಬಾರ್ಷರ ಎದರಿಗೆ, ವಾರಿಗೆ ಗೆಳತರ ಹಾಡಿ ಕಳಿಸುತ್ತಾರ ಬರುದಿಲ್ಲ ನೀ ತಿರುಗಿ. ಜ ದಿಬ್ಬಣ ಹೊಂಟಿತ ಐಶ್ವರ್ಯದಿಂದ ಇಂಬಣ ಜಾಗಿಗೆ ಜನ ಜಾತರಿ ಏರಿ ನೋಡುತ್ತಾರ ಏರಿ ಮಾಳಿಗಿ, ಬಲಿಭೀಮನ ಬಲಕಾಕಿ ಹೊಂಟ ನಡೆದಾರೋ ಇಂಬನ ಜಾಗಿಗೆ, ಜಂತಿಲ್ಲ ಮಣಿಯಾಗ ಹೋಗಿ ನೀನು ಚಿಂತಿಲ್ಲ ಕುಂತಿದಿ. ಇಟ್ಟ ಮೂರ್ ದಿನ ಶಾಂತಿ. ಸಂಬಣ್ಣ ತ್ರಿಸುಲಕ ಟಿಸಲೋ ಮೂರು, ಹಣಿಮೇಲಿ ಬುತ್ತಿ ಗೆರೆಗಳ ಮೂರು, ಕೈಲಾಸದಾಗ ತ್ರಿಮೂರ್ತಿಗಳ ಮೂರು, ಆದಿ ಕಾಲಕ ಬಸವನಿಗ ಕೂಡ ಇದ್ದು ಕೇಳರಿ ಮೂರು, ಬಾಲ್ಯ ಯೌವನ ಮುಪ್ಪವು ಮೂರು, ಒಲಿಗೆ ಹೂಡುವ ಗುಂಡವು ಮೂರು, ಬಿತ್ತು ಕೂರಿಗೆ ತಾಳವು ಮೂರು, ಎಲ್ಲ ಮೂರು ಇದ್ರ ಮ್ಯಾಗ ನಿಂತೈತಿ. ಮೂರ ದಿನ ಸಂತಿ. ಈ ಸಂತಿ ಮಾಡ್ಕೊಂಡ ಎಲ್ಲಾರ್ಗೂ ಬೇಕಾಕೊಂಡ್ ಹೋಗುವಂತ ಮನುಷ್ಯರಾಗಲಿ. ಯಾಕಂದ್ರೆ ಈ ಸಮಾಜದೊಳಗ ಈ ಕಳ್ಳ ಸುಳ್ಳರ ಮಾತಿಗೆ ದಯಮಾಡಿ ನಾ ಎಲ್ಲ ಜನರಿಗೆ ಬೇಡ್ಕೊಳ್ಳೋದು ಒಂದೇನಂದ್ರೆ, ದುಡೀರಿ, ನಿಮ್ಮ ರಟ್ಟಿ ಮುರಿದು ದುಡೀರಿ, ನಿಮ್ಮ ಹೊಟ್ಟೆ ತುಂಬ ಊಟ ಮಾಡ್ರಿ, ನಿಮ್ಮ ಮಣಿ ಮಗ್ಗಲ್ದವ್ರು ಕೂಡ ಪ್ರೀತಿಲಿಂದ ಬಾಳ್ರಿ, ಬದುಕ್ರಿ. ಜಗಳ ಮಾಡೋಕಂತ ಏನೂ ಇಲ್ಲ. ಎಲ್ಲಾರು ಪ್ರೀತಿಲಿ ಬದುಕುವಂತ ಬದುಕನ್ನ ನಮ್ಮ ಹಿಂದಿನ ಹಿರಿಯರು ನಮಗಾಗಿ ಕೊಟ್ಟೋಗ್ಯಾರ, ಕಟ್ಟಿ ನಾಡನ್ನ ಕಟ್ಟಿ ಬೆಳೆಸ್ಯಾರ. ಕಲಾವಿದರು, ಕವಿಗಳು ಈ ನಾಡಿನ ತುಂಬ ಧರ್ಮದ ಗ್ವಾಡಿ ಕಟ್ಟಿ ಬಿತ್ತಿ ಬೆಳೆದ ಬೀಜನ ಮುತ್ತಿನಂತ ರಾಶಿ ಮಾಡಿ ಹೋಗ್ಯಾರ. ಅವನ್ನ ನಾವೆಲ್ಲ ಬಿಟ್ಟೇವಿ. ಈ ಜಾತಿ ಜಗಳ ಹೇಳ್ಕೋತ ಅವ್ರ ಜಾತಿ ಅವ್ರ ಇವ್ರ ಜಾತಿ ಅವ್ರು ಬರೇ ಜ ಬರೇ ಜಾತಿ ಜಗಳನ ಹೇಳತಿ. ಇದು ಇಲ್ಲ. ಹತ್ತೈತು ಊರಿ ಹತ್ತೈತು, ಎಲ್ಲಿ ನೋಡಿದಲ್ಲೆಲ್ಲ ನಾಲಿಗೆ ಚಾಚೆ. ಅರಸರ ಕಟ್ಟಿದ ಅರಮನೆ ಒಳಗ ವಿದ್ಯಾ ಕಲಸು ಗುರುಕುಲದಾಗ ಬೆಂಕಿಯಾಗ ನಿಂತಾವ ತಾಯಿ ಮಕ್ಕಳ, ಸುಡ್ತಾವ ಅಣ್ಣ ತಮ್ಮರ ಕಳ್ಳ. ಮಸೂತಿ ಮಂದಿರ ಹೋಗ್ಯಾವ ಸುಟ್ಟ, ಸುಡ್ತಾವ ಪುರಾಣ ಕುರಾಣ ಗಂಟ. ಎಟ್ಟ ಆರ್ಸಿದರ ಆರವಲ್ದು, ಈ ಊರ್ಯಾರ ಹಚ್ಚಾರ ತಿಳಿವಲ್ದು, ಈ ಊರ್ಯಾರ ಹಚ್ಚಾರ ತಿಳಿವಲ್ದು. ನಿಜವಾಗ್ಲೂ ಊರಾಗ ಚಲೋ ಮಂದಿ ಎಲ್ಲಾ ಮಂದಿ ಭಾಳ ಬದುಕ್ತಿರ್ತೈತಿ. ನಡು ಯಾರ ಜಗಳದ ಕೊಳ್ಳಿ ತಂದ್ ಹಚ್ಚಿ ಜಾತಿ ಜಗಳ ಹಚ್ಚಿ ಉರಿ ಕಾಸ್ಕೊಂಡ್ ಗೊಂಜಾತಿ ಸುಟ್ಕೊಂಡ್ ತಿಂದ ತಮ್ಮ ಮನ್ಯಾಗ ಹೋಗಿ ಮಕ್ಕೊಂಡ್ಬಿಡ್ತಾರು. ಬಡ್ದಾಡಿದು ಬದುಕರು ಎಲ್ಲ ಜನ ಭಾಳ ನಿರಪರಾಧಿಗಳು. ಅವ್ರ ಹತ್ತಿಯಲ್ಲಿ ಏನೂ ಕಲ್ಮಶ ಇರಂಗಿಲ್ಲ. ಅಂಥ ಜನರ ಕೂಡ ನಾವು ಬೆರಿಬೇಕಾದ್ರೆ ಭಾಳ ಚಂದ ಬೇಕು. ನಾವೇನಾದ್ರೂ ಆಸೆ ಇಟ್ಕೊಂಡ್ಬಂದು ಜನಕ್ಕೆ ಬಾ ಒಟ್ಟಿದ ಬಣ್ಣಿ ಗುರಿ ಹಚ್ಚಿ ಗೊಬ್ಬರ ಸುರಿಕಾಗ ಬ್ಯಾ ಬೆಂಕಿ ಒಗೆದ್ರೆ ಅದು ಅಲ್ಲೇ ಒಳಗ ಸುಡ್ತೈತಿ. ಆ ಸುಟ್ಟ ಮರಗ ಹಚ್ಚಿದವ್ರನ್ನ ಎಂದೂ ಬಿಡುವುದಿಲ್ಲ, ಎಂದೂ ಬಿಡುವುದಿಲ್ಲ. ಅವಾಗ ಹೆಣಗಂಡು ಕೊಡಿಸ್ಬೇಕಾದ್ರೆ ಹಂಗೆ ಕೊಡ್ತಿದ್ರು. ಈಗ ಹೆಣಗಂಡು ಕೊಡ್ಸಾಕ ದಲಾಲಿ, ಹೊಲ ಮನಿ ಕೊಡ್ಸಾಕ ದಲಾಲಿ, ಟಿಕೆಟ್ ಕೊಡ್ಸಾರಿಗೆ ದಲಾಲಿ, ಬರೇ ದಲಾಲರದ ನಡೆದು ಬಿಡ್ತಿ, ದಲಾಲರು ನಡ್ತಿ, ಏನ್ ಧರ್ಮದವ್ರದ ಇದು ಇಲ್ಲ. ಅದಕ್ಕೆ ಈಗೆಲ್ಲ ಜನ ಏನಾಗ್ಬಿಟ್ಟೈತೆ ಅಂದ್ರೆ ಒಂದು ದುರ್ಬುದ್ಧಿಗೆ ಬಿದ್ದಾರೆ. ಹೆಂಗಂದ್ರೆ, ಇವು ನಿನ್ನೆ ಮೊನ್ನೆ ಇದ್ದ ಎಷ್ಟು ಸಾಹುಕಾರ ಅದ, ಇವು ನಿನ್ನೆ ಮೊನ್ನೆ ಇದ್ದ ಎಷ್ಟು ಸಾಹುಕಾರ ಅದ, ನಾನು ಇಷ್ಟು ವರ್ಷ ದುಡಿದು ನಿನ್ನ ಏನೂ ಆಗ್ಲಿಲ್ಲ ಅನ್ನುವಂಥದ್ದು ಜನರ ಭಾವನೆ ಮೂಡೈತಿ. ಎಲ್ಲಾರು ಧರ್ಮದ ದಾರಿ ಬಿಟ್ಟು ಕರ್ಮದ ದಾರಿಯಾಗ ಬುತ್ತಿ ಕಟ್ಕೊಂಡ ಹಣ ಹುಡುಕಾಡಕೈತಿ. ಅದಕ್ಕೆ ಹಣ ಹುಡುಕಾಕ ಹೋಗಿ ಹಣ ಆಗಿ ನಣದ ಗತಿ ಹಾರಿ ಹೊಂಟಾರು. ಇದೇನೂ ಸಿಗುದಿಲ್ಲ. ನಿಜವಾಗ್ಲೂ ಭಗವಂತ ಅದ ಬೆಳಕ, ಅದ ಸೂರ್ಯ, ಅದ ಚಂದ್ರ. ಇವತ್ತಿಗೂ ಹುಣ್ಸಿ ಮರದಾನ ಹುಳಿ ಕಮ್ಮಾಗಿಲ್ಲ, ಬೇವಿನಕಾಯಿ ಒಳಗೆ ವಿಷ ಕಮ್ಮಿ ಆಗಿಲ್ಲ, ಮಾವಿನ ಗೊಪ್ಪ ಇಲ್ದ ಮಾವಿನಕಾಯಿ ಹುಟ್ಟಿಲ್ಲ.
ಆ ನಮ್ಮ ಈ ಸೃಷ್ಟಿ ಮಾಡುವಾಗ ಸೃಷ್ಟಿಕರ್ತ ಯಾವ ಬೀಜಿಗೆ ಯಾವ್ಯಾವ ಆ ಮರಗಳಿಗೆ ಯಾವ್ಯಾವ ಬೀಜ ಹುಟ್ಟಬೇಕು ಅಲ್ಲೇ ಹುಟ್ಟುತ್ತಾವ, ಯಾವ ಪರಕಿಲ್ಲ. ಆದ್ರೆ ಮನುಷ್ಯರ ಭಾವನೆಗಳು ಮಾತ್ರ ಬ್ಯಾರೆ ಹುಟ್ಟಾಕತ್ಯಾವು, ಬ್ಯಾರೆ ಬೆಳೆಯಾಕತ್ಯಾವು. ನೋಡ್ರಿ, ಹಂದಿನೂ ತಂದ ಇದು ಬಿಟ್ಟ, ನಾಯಿನೂ ತನ್ನ ಇದು ಬಗಳದ್ ನೋಡ್ರಿ, ಅದು ನಾಯಿ ತಂದ ಬಗಳದು ಏನೂ ಕಮ್ಮಾಗಿಲ್ಲ. ಹಂಗ ನಾವು ನಾಯಿ ಕಿತ್ತಲೂ ಕನಿಟಾಗ್ಯವು, ಹಂದಿ ಕಿತ್ತಲೂ ಕನಿಟಾಗ್ಯವಿ. ಆದ್ರೆ ಮನುಷ್ಯರು ಅನ್ನೋದ ನಾವು ಮರ್ತು ಬಿಟ್ಟೀವಿ. ಅದಕ್ಕೆ ಈ ಮನುಷ್ಯರ ಗುಣದೊಳಗ ಬಾಳಿ ಬದುಕಾಕ ಭಾಳ ಬೇಕು. ಅದಕ್ಕೆ ಯಾವ ಮಠಮಾನ್ಯದವ್ರ ಮಾತನ್ನು ಕೇಳಲ್ರು, ತಾಯಿ ತಂದೆ ಮಾತು ಕೇಳಲ್ರು, ಆ ಮ ಸಾಯಿ ಸುಬೇದಾರನ ಮಾತು ಕೇಳಲ್ರು. ಇದೆಲ್ಲ ಮಾತು ಕೇಳಾರ್ದ ಮಂಗ್ಯಾ ಜನನ ಇವ್ನ ಯಾರು ದಡ್ಡಿಗೆ ಹಾಕೋ ಪುಣ್ಯದವ ಬರ್ತಾನೋ, ಇವು ಏನು ಇವೆಲ್ಲ ನಮ್ಮ ಕುರಿ, ಇವು ದಿನ ಕೂಡಿ ಮೇವ್ತಾವ್ರಿ, ಇವ್ನ ಅಗಲಿಸಿ ಬ್ಯಾರೆ ಮಾಡಬ್ಯಾಡ್ರಿ, ಒಂದಕ್ಕೊಂದು ಮಾರಿ ನೋಡಿ ಒದರ್ತಾವ್ರಿ, ಇವ್ನ ಅಗಲಿಸಿ ಬ್ಯಾರೆ ಮಾಡಬ್ಯಾಡ್ರಿ. ಇವು ಒಟ್ಟು ನಮ್ಮ ಕುರಿ, ಹಂಡ್ ಕುರಿ, ಜಾಲ ಗುರಿ, ಬುಟ್ಟು ಕುರಿ, ಗುಂಡು ಕುರಿ, ಮಸಕ್ ಕುರಿ, ಇವೆಲ್ಲ ನಮ್ಮ ಕುರಿ. ಇವು ದಿನ ಕೂಡಿ ಮೇವ್ತಾವ್ರಿ, ಇವನ್ನ ಅಗಲಿಸಿ ಬ್ಯಾರೆ ಮಾಡಬ್ಯಾಡ್ರಿ, ಅಗಲಿಸಿ ಬ್ಯಾರೆ ಮಾಡಬ್ಯಾಡ್ರಿ, ಜಾತಿ ಜಗಳ ಹಚ್ಚಿ ಊರಾಗ ಮೋಜಾ ನೋಡ್ಬ್ಯಾಡ್ರಿ ಅಂತ ಎಲ್ಲ ಜನರಿಗೂ ಬೇ ಒಂದು ನನ್ನ ಕಳಕಳಿಯ ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ನಾವೆಲ್ಲ ಹೊಲದ ಮಗ್ಗಲ ಮಣಿ ಮಗ್ಗಲ ಎಲ್ಲಾರು ಪ್ರೀತಿ ಮ್ಯಾಗಿರ್ಬೇಕು. ಅದ ಬಿಟ್ಟು ಬಿಡ್ರೋ ಯಪ್ಪ ನಮ್ಮನ್ನ ಬದುಕಾಕ ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಕಪ್ಪೆಯ ಹಿಡ್ದ ನುಂಗಿದಂಗ ಹಾವ ನುಂಗಾಕ ಹತ್ತೀರಿ ಒಳ್ಳೆಯವ್ರ ಜೀವ, ಕೋಳಿ ಪಿಳಿ ತಿಂದಂಗ ಬೆಕ್ಕ ಹಿಡ್ಕೊಂಡ ತಿತ್ತೀರಿ ಒಳ್ಳೆಯವ್ರನ್ನ ಬಡು ಬಡ್ಕೊಂಡ ಬಿಟ್ಟು ಬಿಡ್ರೋ ಯಪ್ಪ ನಮ್ಮನ್ನ ಬದುಕಾಕ ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಕಲ್ಲು ಒಗದ ಒಡಿಬ್ಯಾಡ್ರಿ ಮನಸ್ಸಿನ ಕನ್ನಡಿಯ ಕಾಜ, ಕಲ್ಲು ಒಗದ ಒಡಿಬ್ಯಾಡ್ರಿ ಮನಸ್ಸಿನ ಕನ್ನಡಿಯ ಕಾಜ, ಜಾತಿ ಜಾತಿ ಜಗಳ ಹಚ್ಚಿ ಊರಾಗ ನೋಡ್ಬ್ಯಾಡ್ರಿ ಮೋಜ, ಬಿಟ್ಟು ಬಿಟ್ರು ಯಪ್ಪ ನಮ್ಮನ್ನ ಬದುಕಾಕ ಬದುಕ್ತೇವ ಈಗ ನಮ್ಮಷ್ಟಕ್ಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ನಿಮ್ಮ ಪಲ್ಲಕ್ಕಿ ಹೊತ್ತವ್ರು ಮಳ್ರಂತ, ನಿಮ್ಮ ಪಲ್ಲಕ್ಕಿ ಹೊತ್ತವ್ರು ಮಳ್ರಂತ ಊರದ ಮೇರ್ದ ಹೊಂಟಿರಪ್ಪ ಮ್ಯಾಲ ಕುಂತ, ನೊಂದು ಬೆಂದ ಜನ ಒಮ್ಮೆ ರೊಚ್ಚಿ ಗೆದ್ದಾರ, ಊರು ಬಿಟ್ಟ ಓಡ್ತೀರಿ ಹೊಳ್ಳಿ ನಿಂತಾರ, ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕ. ಹೊಲದ ಮಗ್ಗಲ ಮಣಿ ಮಗ್ಗಲ ಇರ್ತೇವ ಪ್ರೀತಿ ಮ್ಯಾಗ, ಉಪ್ಪು ತಂದ ಹಾಕಬೇಡ್ರಿ ಹಾಲಿನಂತ ಮನುಷ್ಯನ್ಯಾಗ, ಕೋಳಿಗೆ ಚೆಲ್ಲಿದಂಗ ಅಂಗಳದಾಗ ಸ್ವಾಳ, ಸುಳ್ಳು ಹೇಳಿ ಹಚ್ಚಬೇಡ್ರಿ ಜಾತಿ ಜಾತಿ ಜಗಳ, ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ ಬದುಕ್ತೇವ ನಾವೀಗ ನಮ್ಮಷ್ಟಕ ಅಂತ ಹೇಳ್ತಾ ಇವತ್ತಿನ ದಿನಮಾನದೊಳಗೆ ನಮ್ಮನ್ನ ಆಳೋ ದೊರೆಗಳು ಅವಾಗ ಸ್ವಾತಂತ್ರ್ಯ ಗಾಂಧಿ ಮುತ್ಯ ಸ್ವಾತಂತ್ರ್ಯ ತರಕ ಹೋರಾಡಿದ್ರು. ಇವತ್ತ ನಾವೆಲ್ಲ ಇದು ಇಲ್ಲೇ ಇದ್ರಾಗಿದ್ದ ಯಾರನ್ನು ಹುಡುಕಾಡಕ್ ಹತ್ತೀವ ಅಂದ್ರ ಹಗಲುಗಳನ್ನ ತೋ ನಾವು ಹಿಡ್ಕೊಂಡು ಬರ್ಬೇಕಂತ ಹೊಂಟೇವಿ. ಹಿಡ್ಕೊಂಡ್ ಬರಕ್ ಹೋದವ್ರ ಹಿಡ್ಕೊಂಡ್ ಬರಕ್ ಅಂತ ಹೊಂಟ್ಬಿಟ್ಟು. ನಾನು ಒಮ್ಮೆ ಸಣ್ಣ ಇದ್ದಾಗ ಪಂಢರಪುರಕ್ಕೆ ಹೋಗಿದ್ದೀವಿ. ಅಲ್ಲಿ ಒಬ್ರು ತುಡುಗು ಮಾಡಿದ್ರು, ಒಂದು ಮುದುಕಿ ಕೊಳ್ಳನ ಬೋರ್ಮಾಳ ಸರ ಹರ್ಕೊಂಡ್ ಹೋದ. ಅದನ್ನ ಹುಡ್ಕಾಕ ಕಳ್ರು ಅವ್ರು ನಮ್ಮ ಮಗ್ಲಿದ್ದವ್ರು ಅವರ ಅವ್ರ ಒಟ್ರು ಕೂಡ ನಮ್ಗೆ ಗದ್ದಲ ಗೊತ್ತ, ಹಿಡ್ಕೊ ಹಿಡ್ಕೋತ ಹೋದ್ರು. ಹಿಡ್ಕೊಳಕ್ ಹೋದ ಅವ್ ಹರ್ಕೊಂಡ್ ಹೋದವನು ಆ ಕಡೆ, ಹಿಡ್ಕೊಳಕ್ ಹೋದವ್ರು ಆ ಕಡೆ, ಹಂಗಾಗ್ಬಿಡ್ತು ನಮ್ಮ ಬಾಳೆ. ಒಟ್ರು ಹಗಲುಗಾರರ ಕೂಡಿ ಮುಗುಲ್ ನೋಡು ಅಂತೇಳಿ ಹೊಂಟು ಬಿಟ್ಟಾರು. ಎಲ್ಲಿಗೆ ಹಚ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಭಾಳ ಆ ನೋಡಿ ಹಿಂದೆ ಗಾಂಧಿ ಮುತ್ಯಾರು ಸ್ವತಂತ್ರಕ್ಕಾಗಿ ಹೋರಾಡ ಮುಂದೆಲ್ಲ ನಮ್ಮ ಹಿರಿಯರು ರಕ್ತದವರೆಲ್ಲ ಮಾಡಿ ಕಟ್ಟ್ಯಾರು ಭಾರತದ ಗ್ವಾಡಿ, ಅಳಕಲಾರ್ದಂಗ್ ಉಳಿಯಲಿ ಎಲ್ಲರ ಮನುಷ್ಯನೊಳಗೆ ಮೂಡಿ. ಗಾಂಧಿ ಮುತ್ತೆಯದ ಬಯಲಿಗೆ ಬಂದು ಸ್ವತಂತ್ರ ಕಲವಾಗಿ ಸ್ವತಂತ್ರಕ್ಕಾಗಿ ಹೋರಾಡು ನಂತರ ಎಲ್ಲರ ಮನೆಗೆ ಹೋಗಿ ಸುಭಾಷ್ ಚಂದ್ರ, ಲಾಲು ಬಹದ್ದೂರ, ನೆಹರು ಪಟೇಲರು, ಲೋಕಮಾನ್ಯ ತಿಳಕರ ಗೂಡ ಹೆಗಲಿಗೆ ಹೆಗಲಚ್ಚಿ ದುಡಿದಾರು. ಸ್ವತಂತ್ರಕ್ಕಾಗಿ ನಾಡಿನ ತುಂಬ ಎದ್ದಿತ ಚಳವಾಳಿ, ನಾಡು ನಾಡಿನ ತುಂಬ ಸುರಿದಿತ್ತು ಗುಂಡಿನ ಸುರುಮಾಳಿ. ಹಂಗ ನಮ್ಗ ಸಿಕ್ಕಿದ ಇರೋದು ಭಾರತ ಸ್ವಾತಂತ್ರ್ಯ, ಹಂಗ ನಮ್ಗ ಸಿಕ್ಕಿಲ್ಲ ಇದು ಭಾರತ ಸ್ವಾತಂತ್ರ್ಯ, ಸ್ವತಂತ್ರಕ್ಕಾಗಿ ದೇಶದ ತುಂಬ ಹರಿದಾಡೈತು ನೆತ್ರ. ಹಿಂದೂ ಮುಸ್ಲಿಮರ ಒಳಗ ಯಾಕೋ ಜಾತಿ ಅಟ್ಟಿಸಲ, ಗಿಡದ ಬಡ್ಡಿಗೆ ನಿಂತ ನೋಡಿದರು ಒಂದ ಐತ ಎಲ್ಲ. ರಾಮ ರೈಮರ ಸಲುವಾಗಿ ನಾವು ಬಡದಾಡುವುದು ಬೇಡ, ಭಾರತ ತಾಯಿ ಮಕ್ಕಳು ಒಂದಾಗಿ ಇದ್ರೆ ಎಲ್ಲೋ ಕೇಡ, ಭಾರತ ತಾಯಿ ಮಕ್ಕಳು ಒಂದಾಗಿ ಇದ್ರೆ ಎಲ್ಲೋ ಕೇಡ ಅಂತ ನಮ್ಮ ಹಿಂದಿನ ಹಿರಿಯರು ಸ್ವಾತಂತ್ರ್ಯಕ್ಕಾಗಿ ನಾವು ಹೋರಾಡೋಣ ಅಂತೇಳಿ ಸ್ವತಂತ್ರ ತರಾಕಡೆ ಹೋರಾಟ ಮಾಡಿದರು. ಇವತ್ತ ಹೋರಾಟ ಮಾಡಿದ ಜರ್ ಗಾಂಧಿ ಮುತ್ಯ ಸಂತ ಅವ್ ಅವತ್ತಿದ್ರ ಆ ಗಾಂಧಿ ಮುತ್ಯನ ಗೋಡ್ಸೆ ಗುಂಡ್ ಹಾಕುದಲ್ಲ, ಗಾಂಧಿ ಮುತ್ಯನ ತಾಣಕ್ ತಾಣ ಗುಂಡ್ ಹಾಕೊಂಡು ಸಾವ್ತಿದ್ದ. ಯಾಕಂದ್ರೆ ಇಂಥ ಮಕ್ಕಳು, ಇಂಥ ಸಮಾಜ, ಇಂಥ ಜನ, ಇಂಥ ಬದುಕು ಯಾರಿಗ್ ಬೇಕು, ಯಾರಿಗ್ ಬೇಕು? ಈ ಮುಪ್ಪಿನವರೆಲ್ಲ ಮರುಗುದು ನಿಮ್ಮ ಮುಂದೆ ಹೇಳ್ತೀನಿ. ಹಲವಾರ ಅರವತ್ತು ಎಪ್ಪತ್ತು ಎಂಬತ್ತು ವಯಸ್ಸಿನ ಜನ ಈ ನಮ್ಮ ಹಿಂದಿನವರು ಬದುಕನ್ನ ಕಟ್ಗೋರಿ ಅಂತೇಳಿ ಬಿಟ್ಟು ಆದ್ರು. ಅದನ್ನು ಬಿಟ್ಟು ಇವರೆಲ್ಲ ಹೇಲುಕೇರಿ ಮಗ್ಲು ಕೂತು ಊರ್ನ ಅರ್ಧ ಹೊಂಟಾರ. ಇವ್ರು ಕೂತದ್ದು ಹೇಲುಕೇರಿ ಊರ್ವರೆಗಿನ ಹೇಲುಕೇರಿ ಜಾಗದಾಗ ಕೂತಾರು, ಊರ್ನ ಅರ್ತೈತಂತಾರ. ಮಾಯ ಬೇವಿನಕಾಯಿ ತಿಂದಾರು, ಮಾವಿನಕಾಯಿ ಸಹ ಐತತ್ ಹೇಳ. ಇಂಥ ಜನಕ್ಕೆ, ಇಂಥ ಸುಳ್ಳರಿಗೆ, ಇಂಥ ಮೋಸ ಮಾಡೋರಿಗೆ ಯಾರು ಹೇಳ್ಬೇಕು? ಅವನ ದೇವ್ರನ್ನ ಬುದ್ಧಿ ಕೊಡು, ಅವನ ಶಿಕ್ಷಾ ಕೊಡುದು. ಯಾಕಂದ್ರೆ ಈ ಅಲ್ಪರ ಕಡೆ ಏನೂ ಆಗುದಿಲ್ಲ. ನಾವು ಬರೀ ಹೇಳೋರಟ್ಟ. ಅಂತ ಹುಚ್ಚರು ಶಾಂತಿ ಎಲ್ಲಾರಿಗೂ ಪಕ್ಕಾ ಶಾಣೆ ಇದ್ದವಂಗ ಮಾರ್ಕಾಸ್ ಕೊಡ್ಲಿ, ಒಂದ ಮಗ ಆ ಪಕ್ಕಾ ಶಾಣೆ ಆಯ್ತವಂಗ ನೌಕರಿ ಕೊಡ್ಲಿ. ಯಾವ ಜಾತಿಯಾಗ ಹಾಕಿರ್ಲಕ್ಕ ಅವ್ ಶಾಣ್ಯಾರಿಗೆ ನೌಕರಿ ಕೊಡ್ರಿ, ಶಾಣ್ಯಾರಿಗೆ ಕಿಮ್ಮತ್ ಕೊಡ್ರಿ, ಶಾಣ್ಯಾರಿಗೆ ಒಂದು ಬದುಕು ಕೊಡ್ರಿ, ಶಾಣ್ಯಾರ್ಕ ನಡಿ ನುಡಿಗೆ ಒಂದು ದಾರಿ ಮಾಡ್ರಿ. ಎಲ್ಲ ಬಿಟ್ಟು ದಾರಿ ಹಿಡ್ದು ಹೋಗೋವ್ರ ಮುಂದೆ ಅಡ್ಡ ಮುಳ್ಳು ಹಚ್ಕೊಂಡ ಏ ಅಲ್ಲಿ ಹುಲಿ ಬಿದ್ದೈತಿ, ಹಾವು ಬಿದ್ದೈತಿ, ಕಾಡಿ ಬಿದ್ದೈತಿ ಅಂತ ಹೇಳ್ಕೋತ ಊರ್ ತುಂಬ ಉರಿ ಹಚ್ಚಿ ನೀರ್ ಹೊಂಟಾರ. ಈ ಉರಿ ಆರ್ಗೊಡ್ದನ ಅಯ್ಯೋ ಆ ನೀರ್ ತರದಿಲ್ಲ ಅವ್ರ, ನೀರ್ ತರಕ್ ಹೋಗ್ಯಾರ, ಅವ್ರು ಬರ್ಲತ್ತಾರ, ಹಾಕೊಂಡು ಉರಿ ಸ ತರ್ಬೇಕು, ನೀರ್ ತರ್ಬೇಕಂದೆ ಹೂ ಸುಟ್ಟು ಹೋತು. ಈಗ ನೋಡು, ನಾವು ಸತ್ತವ್ರಿಗೆ ಒಂದು ಮನಿ ಕಟ್ಸಾಕತ್ತೀವಿ, ನೀವು ಬದುಕಿದವ್ರು ಸುಮ್ಮ ಇರ್ರಿ. ನಾವು ಸತ್ತವ್ರಿಗೆ ಊಟಕ್ಕೆ ಮಾಡ್ಸೇವಿ, ಅವ್ರ ಊಟ ಆಗುತ್ತಾಗ ನೀವು ಬದುಕಿದವ್ರು ಸುಮ್ಮ ಇರ್ರಿ. ಸತ್ತವ್ರಿಗೆ ನಾವು ಶಿಕ್ಷಣ ಕೊಡಕತ್ತೀವಿ, ಅವ್ರು ಬ ನೀವು ಅಲ್ಲಿ ತಕ ನೀವು ಬದುಕಿದವ್ರು ಸುಮ್ಮನೆ ಇರ್ರಿ. ಸತ್ತವ್ರಿಗೊಂದು ಅವ್ರು ಮನಿ ಕಟ್ಸಾಕತ್ತೇವ್, ಸತ್ತವ್ರಿಗೆ ಮನಿ ಕಟ್ಸಾಕತ್ತೇವು, ನೀವು ಬದುಕಿದವ್ರು ಸುಮ್ಮನಿರಿ. ಅವ್ರಂಗ ನೀವು ಎಂದ ಸಾವ್ತ್ರಿ ನಿಮಗೂ ಅಂದ ಮಾಡ್ತೇವೆ, ಅಲ್ಲಿ ತಕ ನೀವು ಸುಮ್ಮನಿರಿ ಅಂತ ಅವ್ರು ಹೇಳ್ತಾರೆ. ಎಂತಾದ್ರಿ ಈ ಬದುಕು ಎಂತಾದು. ಅವರೆಲ್ಲ ಪುರಾಣ ಕೀರ್ತನ ಬರೆದಂತ ಮಹಾತ್ಮರು, ಕಲ್ಲಾಗ ಶಿಲ್ಪಿ ಕೆತ್ತಿದಂಥ ಶಿಲ್ಪಿಕಾರರು. ಇವತ್ತಿಗೂ ನಮ್ಮ ಬೇಲೂರ, ಹಳೆಬೀಡ, ಎಲ್ಲ ಪಟ್ಟದಕಲ್ಲ, ಐಹೊಳ್ಳಿ ಇವನ್ನೆಲ್ಲ ನೋಡಿದ್ರೆ ಎಂಥ ಒಂದು ಶಿಲ್ಪಿ ಮಾಡ್ಯಾರು, ಆ ರಾಜರು ಎಂತಾದ್ ಮಾಡ್ಯಾರು, ಈ ರಾಜರು ಎಂತಾದ್ ಮಾಡಾಕತ್ಯಾರು. ತಮ್ಮ ಮಣಿ ಕಡಿಸೋತಾರು, ತಮ್ಮದ ಕೋಟಿ ಕೋಟಿ ಲೂಟಿ ಮಾಡ್ತಾರು. ಕೇಳೋ ಚಿಕ್ಕ ವೀರ, ಕೇಳೋ ದೊಡ್ಡ ವೀರ, ಹಿಂಗ್ಯಾಕಾತ ನಮ್ಮ ಹಳ್ಳಿ ಪ್ಯಾಟಿ ಊರ. ಜನಕ್ಕೆ ಮರಳು, ಜಾತಕ್ಕೆ ಮರಳು, ಕಳಸರು ಮಾತಿಗೆ ಜಗವೆಲ್ಲ ಮರಳು. ಅವ್ರದೊಂದು ಗುಂಪ, ಇವ್ರದೊಂದು ಗುಂಪ, ಒಂದೊಂದು ಜಾತ್ಯಾಗ ಮೂರ್ನಾಲ್ಕು ಗುಂಪ, ಒಳಗ ಇಸಪ್ಪ ಮ್ಯಾಲೆ ಬಸಪ್ಪ, ಎಲ್ಲರ ಜಾತ್ಯಾಗ ನಡ್ದೈತಪ್ಪ. ಜಗತರ ಬಾಲ ಹಿಡದರ ಕಾಲ, ಗಡಗಡ ನಡಗ ತೈತು ಜಗವೆಲ್ಲ. ಶಾಣ್ ಶಾಣರ್ ಕೂಡಿ ಊರು ಹೊಲಸ ಮಾಡಿ ಕಾಣ್ದಂಗ ಹೊಂಟಾರೋ ರಾತ್ರೋರಾತ್ರಿ ಓಡಿ. ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕು. ಕೇಳೋ ಚಿಕ್ಕ ವೀರ, ಕೇಳೋ ದೊಡ್ಡ ವೀರ, ಹಿಂಗ್ಯಾಕ ಆತ ನಮ್ಮ ಹಳ್ಳಿ ಪ್ಯಾಟಿ ಊರ. ತುಂಬಿಕೊಂಡವ್ರ ಹಟ್ಟಿ ಆಗ್ಯಾರ ಗಟ್ಟಿ, ಜಾತಿ ಹೆಸರ ಮ್ಯಾಗ ಕೋಟಿ ಕೋಟಿ ಲೂಟಿ. ಇದ್ರಾಗ ನಾವ ಬೇಸಿ, ಅಡಿಯಾಗ ಕುರಿ ಮೇಸಿ, ಸುಖದಿಂದ ಇರ್ತೇವೋ ಕುರಿ ಮರಿಗೆ ಹಾಲುಣಿಸಿ. ಕೇಳೋ ಚಿಕ್ಕ ವೀರ, ಕೇಳೋ ದೊಡ್ಡ ವೀರ, ಹಿಂಗ್ಯಾಕ ಆತ ನಮ್ಮ ಹಳ್ಳಿ ಪ್ಯಾಟಿ ಊರ. ಅದಕ್ಕೆ ನಮ್ಮ ಹಳ್ಳಿ ಪ್ಯಾಟಿ ಎಂಥ ಚಂದಿದ್ದು. ಇವೆಲ್ಲ ಮಾನೋಳವ್ರು ಬ ಮಾಣಗೇಡಿ ಬಂದ ಮಾನೋಳವ್ರ ಬದುಕು ಹಾಳು ಮಾಡ್ತತ್ತ, ಕತ್ತಿ ಬಂದು ಕುದುರಿ ಪಾಗ ಅಳಿತತ್ತ. ಈ ಕತ್ತಿ ಅಂತವ್ರು ನಮ್ಮ ಹಿಂದಿನವರು ಕುದುರಿ ಅಂತವ್ರು ಇದ್ರು, ಅವರೆಲ್ಲ ಮಾಡಿ ಹೋದದ್ದನ್ನ ಈ ಕತ್ತಿ ಅಂತವ್ರ ಕೈಯಾಗ ಕಾರ್ಬಾರ್ ಸಿಕ್ಕೈತಿ. ಈ ಕತ್ತಿ ಯಾರಿಗೆ ಲತ್ತ ಕೊಡ್ತೈತೋ ಯಾರಿಗೂ ಒತ್ತ ಕೊಡ್ತಾವೋ ಏನು ಗೊತ್ತಿಲ್ಲ. ಆದ್ರೆ ಇಂಥ ದಿನಮಾನದೊಳಗೆ ಬದುಕುದು ಬಹಳ ಕಷ್ಟ ದಿನಮಾನ. ಯಾಕಂದ್ರೆ ಹಿಂದಿನವ್ರು ಹೆಂಗೋ ಬದುಕಿದ್ರು, ನಾವು ಎಲ್ಲಿ ತಕ ಎಂತ ಹೆಂಗೋ ಬದುಕಿದೆವು. ಈ ಸುಳ್ಳ ತಗುಲ ಮಾಡೋರ್ ಮಾತು ಕೇಳಿದ್ರೆ ಎಲ್ಲಿ ಹೊತ್ತೋಯ್ತೋ ಗೊತ್ತಿಲ್ಲ. ಅಲ್ರಿ, ಕೊಟ್ಟ ರೊಕ್ಕ ಹೊಳ್ಳಿ ಕೊಡಂಗಿಲ್ಲ, ಬ್ಯಾಂಕ್ನಾಗ ಸಾಲ ಮಾಡಿದ್ ನೀವು ಕೊಡಂಗಿಲ್ಲ ಹೋಗತ್ತಾರ. ಎಂಥ ದುಷ್ಟತಿ ಇವ್ರೆಲ್ಲ. ಆ ಮತ್ತೆ ಇವ್ರಿಗೇನು ಹೊಟ್ಟಿಗೆ ಉಣ್ಣಾಕ ತಿನ್ನಾಕ ಏನು ಕಮ್ಮಿ ಇಲ್ಲ, ರಗಡ ಕೊಟ್ಟ. ಈಗ ನೋಡು, ಈ ಸರ್ಕಾರ ಯಾವ್ದೋ ಬರ್ಲಿ, ಸರ್ಕಾರ ಯಾವ ಸರ್ಕಾರ ಬಂದ್ರು ಈ ಸರ್ಕಾರದವ್ರು ಏನು ಆಳ್ಕೆ ಮಾಡಿ ಅಕ್ಕಿ ಕೊಡ್ತಾರೋ, ಅನ್ನ ಕೊಡ್ತಾರೋ, ಸಾಲ ಕೊಡ್ತಾರೋ, ಎಲ್ಲ ಕೊಡ್ತಾರ. ಆದ್ರೆ ಜನರು ಹತ್ತದಾಗ ದುರ್ಬುದ್ಧಿ ಹುಟ್ಟೈತಿ.
ಅದಾತಲ್ಲ, ಒಬ್ರು ಹೊಟ್ಯಾಗ ಕುಡ್ಗೋಲ್ ಹುಟ್ಟೈತಿ, ಒಬ್ರು ಹೊಟ್ಯಾಗ ಕ್ವಾಲಿ ಹುಟ್ಟೈತಿ. ಯಾರನ್ನು ಕಡುತ್ತಾರೋ ಯಾರನ್ನು ಬಡುತ್ತಾರೋ ಗೊತ್ತಿಲ್ಲ. ಈಗ ನೋಡಿ, ಈಗ ಬಂತಪ್ಪ ಬಂತೋ ಇಲೆಕ್ಷಣ, ಗುಂಪ ಗುಂಪ ಕೂಡಿ ಹೊಂಟ ಜನ, ಕುಡಿದ ಕುಣುವತ್ತಾರ ದಿನ ದಿನ, ಊರಾಗ ಹಬ್ಬದ ವಾತಾವರಣ. ಕೋಳಿ ಒಂದು ಕೊರ್ರನ್ನು ಒಲ್ದು, ಬೆಕ್ಕು ಒಂದು ಮೆವ್ವಣವಲ್ದು, ನಾಯಿ ಒಂದು ಬೌವಣವಲ್ದು, ಕುರಿಮರಿ ಒಂದು ಬ್ಯಾ ಅಣವಲ್ದು. ತೋಟಿಗೆ ನಿಂತವ್ ಸಾಲ ಕೊಟ್ರು, ಹೆಂಡ ಕಂಡ ತೂರಾಡಿ ಬಿಟ್ರು. ಗೆದ್ದವ್ರನ್ನ ಹೊತ್ಕೊಂಡು ಹೊಂಟ್ರು, ಬಿದ್ದವ್ರನ್ನ ತುಳ್ಕೊತ ಹೊಂಟ್ರು. ಗೆದ್ದವರಿಗೆ ಗಣಪತಿ ಹಬ್ಬ, ಸೋತವರಿಗೆ ಹೋಳಿ ಹಬ್ಬ. ಗೆದ್ದವ್ರ ಮೋತ್ಯಾಗ ರಂಗಿನ ರಬ್ಬ, ಸೋತವ್ರ ಮೋತ್ಯಾಗ ದುಃಖದ ಮಬ್ಬ. ಬಂತಪ್ಪ ಬಂತು ಇಲೆಕ್ಷನ, ಗೆದ್ದವ್ರೆಲ್ಲರೂ ನಮ್ಮವರಪ್ಪ, ಸೋತವ್ರೆಲ್ಲರೂ ನಮ್ಮವರಪ್ಪ, ಸಾಲ ಕೊಟ್ಟವ್ರು ನಮ್ಮವರಪ್ಪ, ಕುರಿಕೊಣ ಕೋಳಿ ತಿಂದವ್ರು ಒಟ್ಟರು ನಮ್ಮವರಪ್ಪ. ಯಾರು ಹೊರಗಿನವರಿಲ್ಲ, ಒಟ್ಟರು ನಮ್ಮವರ ಕೂಡಿ ನಮ್ಮದನ್ನ ಆಗಿ ಮಾಡಿ ನಮ್ದ ಮಾನ ಮರ್ಯಾದೆ ಕಳ್ಕೊಂಡ್ ಜೈ ಅಂತ ನೋಡಿ. ಈಗ ನೋಡ್ರಿ, ಕುಡುಕರು ನಿಜವಾಗ್ಲೂ ಕುಡುಕರಿಗೆ ಹುಚ್ಚರಂತ ಅನ್ಬೇಡ. ಕುಡುಕರಂತ ಶಾಣ್ಯಾರ ಯಾರು ಇರುದಿಲ್ಲ. ಇಲ್ಲ, ಕುಡುಕರಿಗೆ ಹುಚ್ಚರು ಅನ್ಬೇಡ್ರಿ, ಕುಡುಕರಂತ ಶಾಣ್ಯಾರ ಯಾರು ಇರುದಿಲ್ಲ. ಊರಾಗ ಬ ಹೆಚ್ಚಿನ ಬಡ್ಡಿ ಸಾಲ ಮಾಡಿ ಸಾಲ ತೆಗಿಯವ್ರ ಅವ್ರ ರೀ, ಅವ್ರ ರೀ. ಮತ್ತು ಕೊಟ್ಟ ಸಾಲ ಗಪ್ ಮಾಡವ್ರ ಅವ್ರ ರೀ. ಕೋರ್ಟ್ನ್ಯಾಗ ಸಾಕ್ಷಿ ಹೇಳವ್ರ ಕುಡುಕ್ರಿ, ಜಗಳ ಹಚ್ಚವ್ರ ಕುಡುಕ್ರಿ, ವಕೀಲರಿ ಕಾಯ್ದೆ ಹೇಳವ್ರ ಕುಡುಕ್ರಿ, ಹತ್ತಿ ಜಗಳ ಬಿಡಿಸವ್ರ ಕುಡುಕ್ರಿ. ಕುಡುಕರಂತ ಶಾಣ್ಯಾರ ಯಾರು ಇರುದಿಲ್ರಿ. ಕತಿ ಕಾದಂಬರಿ ಬರ್ದವ್ರೆಲ್ಲರೂ ಕುಡುಕರ ರೀ. ಕಲಾವಂತರು ಕವಿಗಳು ಭಾಳ ಮಂದಿ ಕುಡುಕರಿರ್ತಾರ್ರಿ. ಅವ್ರ ಅವ್ರ ಅವ್ರು ಕುಡ್ದದ್ ಯಾರಿಗೂ ಗೊತ್ತಾಗೋದಿಲ್ಲ. ಮತ್ತೆ ನಾರ ಸಂಬಾಯ್ತೈತ್ರೇನ, ನಾನು ಮೊದಲು ಕುಡ್ದವನ, ನಾನು ಈ ಕಂಪ್ನಿಗೆ ಕುಡುಕರ ಕಂಪ್ನಿಯಾಗ ನಾನು ಮೊದಲು ಮೆಂಬರ್ ಇದ್ದವನ. ಅದಕ್ಕೆ ಕುಡುಕರಂತ ಶಾಣ್ಯಾರು ಯಾರು ಇರಲ್ರಿ, ಕುಡುಕರಿಗೆ ಹುಚ್ಚರಂತ ಅನ್ಬ್ಯಾಡ್ರಿ. ಯಾಕಂದ್ರೆ ಕುಡುಕರು ಅವ್ರು ಭಾಳ ಶಾಣ್ಯಾರ. ವಕೀಲರಿಗೆ ಶಾಣೆತನ ಹೇಳ್ತಾರ್ರಿ, ಅವ್ರ ಭಾಳ ಅದ್ಭುತ ಇರ್ತೈತಿ. ಅದಕ್ಕೆ ಇಂಥ ದಿನಮಾನದೊಳಗೆ ಅವಾಗೆಲ್ಲ ಮಂದಿ ಹಂಗಿತ್ತು. ಈಗಂತೂ ಆ ಈಗಿನವ್ರಿಗೆ ಉಣ್ಣಾಕ ಕಮ್ಮಿಲ್ಲ, ಉಡಾಕ ಕಮ್ಮಿಲ್ಲ, ಏನೂ ಕಮ್ಮಿಲ್ಲ. ಆದ್ರೂ ಯಾಕೆ ರವ್ ರವ್ ಬಿಡು, ಬರೀ ರೊಕ್ಕ ರೊಕ್ಕ ಅಂತೈತಿ, ದುಮ್ ದುಮ್ ಅಂತೈತಿ ದುಮ್ಮಾಣ, ಹಿಂಗ್ಯಾಕೆ ಬತ್ತೋ ದಿನಮಾನ. ಎಲ್ಲಾರು ಅಂತಾರ ರೊಕ್ಕ ರೊಕ್ಕ, ಯಾರ್ಯಾರ ಜನ್ಮಕ್ಕೆ ಇಲ್ಲೋ ಸುಖ. ಜಗತ್ತು ನಿಂತೈತಿ ದುಡ್ಡಿನ ಮ್ಯಾಲಿ, ಆಶದ ಬಿರುಗಾಳಿ ಹೊಡ್ತದ ಜೋಲಿ, ಸೊಂಟರ ಗಾಳಿ ಹೊಂಟರ ಹಾರಿ, ಧೂಳ ಮುಸ್ಕಿ ಕಾಣೋದು ನಮ್ಮವ್ರಿ. ಹುಟ್ಟಕ ಸಾಯಕ ಬೇಕು ಹಣ, ಹಣ ಇಲ್ಲ ಅವ್ರು ಇಲ್ಲಿ ಜೀವಂತ ಹೆಣ. ದುಮ್ ದುಮ್ ಅಂತ ಐತಿ ದುಮ್ಮಾಣ, ಹಿಂಗ್ಯಾಕ ಬತ್ತೋ ದಿನಮಾನ, ಹಿಂಗ್ಯಾಕ ಬತ್ತೋ ದಿನಮಾನ. ಅದಕ್ಕೆ ಈ ದಿನಮಾನದೊಳಗೆ ಹಂಗ ಬದುಕೋತ ಹೋಗುದು. ಮತ್ತು ಇವ ಇವತ್ತಿನ ದಿನಮಾನ ಲೆಕ್ಕ ನೋಡಿದ್ರೆ, ಮೊದಲಿಂದ ನೋಡಿದ್ರೆ ಇನ್ನು ಮುಂದಿನವರಿಗೆ ಏನಾಯ್ತೋ ಗೊತ್ತಿಲ್ಲ. ಯಾಕಂದ್ರೆ ಹಿಂದಿನವ್ರು ಹೊಂಟು ಏನ್ರ ಇಟ್ರೆ ಹಿಂದಿನವ್ರು ತಾ ಹಿರಿಯರು ಮಾಡಿದ ಪುಣ್ಯ ಇತ್ತತ್ತ ನಾವು ಇಲ್ಲಿ ತಕ್ಕ ಉಂಡೇವು. ಮತ್ತು ನಾವು ಪುಣ್ಯ ಮಾಡಿದ್ರೆ ಮುಂದಿನವ್ರಿಗೆ ಉಣ್ಣಾಕ ಬರ್ತೈತಿ. ಮತ್ತು ನಾವು ಒಟ್ಟು ಇದ್ದ ಪುಣ್ಯನ ಆಗಿ ಮಾಡಿ ಬರಿಗಾಲಿ ಹೊಂಟ್ರೆ ಹಿಂದಿನವ್ರಿಗೆ ನಾವು ಏನು ಬಿಟ್ಟೇವು?
ಹಿಂದಿನವ್ರಿಗೆ ನಾವು ಏನು ಬಿಟ್ಟೇವು, ಹಿಂದಿನವ್ರಿಗೆ ನಾವು ಏನು ಆಸರ ಇಟ್ಟೇವಿ, ಎಲ್ಲನೂ ಆಯ್ ಮಾಡ್ಕೊಂಡು ಹೊಂಟೀವಿ. ಹಿಂದಿನವ್ರಿಗೆ ಅವ್ರು ಹೆಂಗೆ ಬದುಕು, ಯಾವ ಆಧಾರ ಬೇಕು? ಧರ್ಮದ ಆಧಾರ ಬೇಕು, ಪ್ರೀತಿ ಆಧಾರ ಬೇಕು, ದುಡಿಯುವ ಆಧಾರ ಬೇಕು, ಮುಂದಿನ ದಾರಿದ ಆಧಾರ ಬೇಕು, ಶಿಕ್ಷಣ ಕಲಿಯುವ ಆಧಾರ ಬೇಕು, ಇವಕ್ಕೆಲ್ಲ ಆಧಾರ ಬೇಕು. ಆಧಾರಗಳನ್ನ ನಾವು ತೆಗೆದು ಬಿಟ್ಟಿವ ಅಂದ್ರೆ ಅವಕ್ಕೆ ಯಾರು ಆಸರ? ಮುಂದಿನವ್ರು ಯಾರು ಆಸರ? ಇವೆಲ್ಲ ನಾವೇನಾಗಿ ಅಂದ್ರೆ ದಡ್ಡ್ಯಾಡ ಕುರಿ ಬೈಲಿಗೆ ಬಿಟ್ರೆ ಮಂದಿ ಹೊಲಾಗ ಹೋಗ್ತಾವಲ್ಲ, ಹಂಗಾಗಿ ಬಿಟ್ಟೈತಿ ಈ ಜಗತ್ತು ಎಲ್ಲ ಒಟ್ಟು ಹಂಗಾಗೈತಿ. ಏನು ಯಾವ ಮಠಮಾನ್ಯದ ಜನ ಮಂದಿರ ಗುರುಗಳಿಗೆ ಆಸ್ಕೋವಲ್ಲ, ವಿದ್ಯಾ ಕಲಿಸೋ ಗುರುಗಳಿಗೆ ಆಸ್ಕೋವಲ್ಲ, ಅಧಿಕಾರ ಪೊಲೀಸ್ ಫೌಜಾರಿಗೆ ಆಸ್ಕೋವಲ್ಲ, ವಕೀಲರ ಕಾಯ್ದೆ ಕಾನೂನಕ್ಕೆ ಆಸ್ಕೋವಲ್ಲ, ಯಾರಿಗೂ ದೊಡ್ಡ ಶಕ್ತಿ ಇದಕ್ಕೆ ಏನು ತುಂಬೈತೋ ಅದನ್ನ ಹಿಡಿದು ಕಟ್ಟೋರು ಯಾರು, ಇದನ್ನ ಇದನ್ನ ಮುಂದೆ ಚಲೋ ದಾರಿಗೆ ತರೋರು ಯಾರು ಅಂತ ಮಹಾತ್ಮರು ಈ ನಾಡಿನೊಳಗೆ ಹುಟ್ಲಿ. ಮತ್ತು ಈಗ ನಾಡಿನೊಳಗೆ ಹುಟ್ಲಿ, ಯಾಕಂದ್ರೆ ಒಂದು ಬಂದೋಬಸ್ತ್ ಬೇಕಲ್ಲ ನಮ್ಮ ದೇಶಕ್ಕೆ. ನಮ್ಮ ಹಿಂದಿನವರೆಲ್ಲ ಹೋರಾಡಿ ತಂದ್ರು, ಹೋರಾಟ ಮಾಡಿದ್ರು, ಹೋರಾಡಿ ಬಂದ್ರು, ಎಷ್ಟೋ ಮಂದಿ ಬಡ್ದಾಡಿ ಸತ್ರು. ಆದ್ರೆ ಆ ಅರುವ ಇವರಿಗಿಲ್ಲ, ಈಗಿನವ್ರಿಗಿಲ್ಲ. ಯಾಕಂದ್ರೆ ಅವ್ರು ದುಡ್ದು ಗಳಿಸಿದ ಬದುಕನ್ನ ನಾವು ಉಂಡೇವೆ, ಇನ್ನು ನಾವೆಲ್ಲ ಆಯ್ ಮಾಡೇವೆ, ಇನ್ನು ಮುಂದಿನ ಅವ್ರಿಗೆ ಏನು ಇಡುದು ಅನ್ನೋಂಥ ಚಿಂತೆ ಎಲ್ಲರೊಳಗೂ ಇರಲಿ. ಧರ್ಮದ ದಾರಿಲಿ ಈ ಜೇನು ಹುಳ ಹೆಂಗೆ ಅಮೃತ ಹೊಂಡಾನ ಇಡ್ತಾವ ಕೂಡಿ, ಹಂಗೆ ನಾವು ನೀವು ಎಲ್ಲ ಸ ಎಲ್ಲ ಜನ ಕೂಡಿ, ತಿಳಿದವರು ತಿಳಿಲಾರ್ದು ಎಲ್ಲ ಕೂಡಿ ವಿಧಾನಸೌಧಕ್ಕೆ ಒಂದು ಚಲೋ ಅಮೃತ ಹೊಂಡನ ಇಡ್ರಿ ಅಂತ ಹೇಳಿ ಆಶಿಸುತ್ತಾ, ನನಗೆ ಇಟ್ಟೋತಕ ಒಂದು ಅವಕಾಶ ಕೊಟ್ಟು ನನಗೆಲ್ಲ ಕುತ್ಕೊಂಡು ಕೇಳಿದಂಥ ಶೈಲಾ ಅವರು ಇವತ್ತು ನಾ ಬೆಂಗಳೂರಾಗಿರ್ತಾರೆ, ನಮ್ಮ ಬಿಳಿಗೆ ಬಂದು ಅವರು ನಮ್ಮ ಊರಿನ ಹೆಣ್ಣು ಮಗಳು, ಆ ಅವರು ನಮ್ಮ ಮನೆಗೆ ಬಂದು ಕೇಳಿದಾಗ ನನಗೂ ಭಾಳ ಖುಷಿ ಅನಿಸ್ತಿ. ಭಾರತ ಅವರೆಲ್ಲ ಕೂತು ನನ್ನೊಳಗಿನ ಆ ಭಾವನೆಗಳನ್ನ ಎಲ್ಲ ಹೆಕ್ಕಿ ತೆಗೆದಾರ. ಅದಕ್ಕೆ ನನ್ನೊಳಗಿನ ಕನಸ ಭಾವನೆಗಳನ್ನೆಲ್ಲ ತಮ್ಮ ಮುಂದೆ ಬಿತ್ತೀನಿ. ಚಲೋ ಇದ್ದದ್ದನ್ನ ಇಟ್ಕೋರಿ, ಕೆಟ್ಟ ಇದ್ದದ್ದನ್ನ ಬಿಡ್ರಿ. ನಾ ಮಾತಾಡೋ ಮುಂದೆ ಏನಾದರೂ ಒಂದು ತಪ್ಪು ತಡಿಗಳಾಗಿದ್ರೆ ಕ್ಷಮಾ ಮಾಡ್ರಿ ಅಂತ ಹೇಳ್ತಾ, ಅದಕ್ಕೆ ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು, ಹುಚ್ಚರಣ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ್ನ ತಿರ್ಕೊಳ್ಳಕ್ ಹಚ್ಚಿದ್ದು ಮಾತು, ತಿರ್ಕಾಗ ಅಧಿಕಾರ ಕೊಟ್ಟದ್ದು ಮಾತು, ಊರಿಗೆ ಊರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತ್ಯಾಗ ಮರಮರ ಮರಗಿಸಿದ್ದು ಮಾತು, ಹೂವಿನ ಹಂಗ ಅರಳಿದ್ದು ಮಾತು, ಮುಳ್ಳಿನ ಹಂಗ ನಟ್ಟದ್ದು ಮಾತು, ಬೆಲ್ಲದಕ್ಕಿಂತ ಶನಿಯಾದ ಮಾತು, ಬೇವಿನಕ್ಕಿಂತ ಕೈಯಾದ ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲದವರ ಬಾಯಾಗ ಗಿಲ್ಲಾದ ಮಾತು, ಬೀಳಿಗೆ ಬಿದಿರಿ ಸಿದ್ಧನ ಮಾತು, ವಾಟ್ಸಪ್ ಮೊಬೈಲಾಗಿ ಹೆಸರಾದ ಮಾತು, ವಾಟ್ಸಪ್ ಮೊಬೈಲಾಗಿ ಹೆಸರಾದ ಮಾತು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳೋ ಮುಂಚೆ ತಮ್ಮೆಲ್ಲ ನನ್ನ ಕನ್ನಡಿಗರಿಗೆ ನನ್ನ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಷ್ಟೊತ್ತವರೆಗೂ ಕೇಳಿದ್ರಲ್ಲ, ಒಬ್ಬ ರೈತನ ಅನುಭವದ ಮಾತುಗಳು ಎಷ್ಟೋ ಜನರ ಬಾಳಿಗೆ ದಾರಿ ಆಗಬಹುದೇನೋ.
ಈ ಇವರ ಮಾತುಗಳು, ಇವರ ಹಾಡುಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಞಾನ ಪಡೆಯೋಣ, ಜ್ಞಾನ ಹಂಚೋಣ.